ಎಲ್ರಿಗೂ ನಮಸ್ಕಾರ, welcome back to my channel. Gruhalakshmi Yojana 19ನೇ ಕಂತಿನ ಹಣ ರಿಲೀಸ್ ಆಗಿದೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಬಟ್ ಆದರೆ ಇಲ್ಲಿ ಫಲಾನುಭವಿಗಳ ಖಾತೆಗೆ ಹಣ ಮಾತ್ರ ಜಮಾ ಆಗ್ತಾ ಇಲ್ಲ. ಸೊ ಈ ತಿಂಗಳು 30ನೇ ತಾರೀಕಷ್ಟರಲ್ಲಿ ಎಲ್ಲರ ಖಾತೆಗಳು ಕೂಡ ನಾವು 19ನೇ ಕಂತಿನ ಹಣನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಈ ತಿಂಗಳು ಮುಗಿಯೋದಕ್ಕೆ ಕೇವಲ 3 ದಿನ ಮಾತ್ರನೇ ಇರುವಂಥದ್ದು. ಹಾಗಾದರೆ ಇವತ್ತೇನಾದರೂ ಹಣ ಬಿಡುಗಡೆ ಆಗುತ್ತಾ, ಇವತ್ತು ಸಂಜೆ ಅಷ್ಟರಲ್ಲಿ ಏನಾದರೂ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗೋದಕ್ಕೆ ಶುರುವಾಗುತ್ತಾ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ತಿಳಿಸಿದ್ರು. ಕೆಲವೊಂದಿಷ್ಟು ಫಲಾನುಭವಿಗಳ ಹಣನೂ ಕೂಡ ಜಮಾ ಆಯಿತು. ಆದರೆ ಇಲ್ಲಿ ಕೇವಲ ಒಂದು 500ರಿಂದ 1000 ಫಲಾನುಭವಿಗಳಿಗೆ ಅಷ್ಟೇ 19ನೇ ಕಂತಿನ ಹಣ ಬಂದಿರುವಂಥದ್ದು. ಅಂದರೆ ಬಿಡುಗಡೆ ಆಗಿದೆ ಅಂತೇಳಿ ತಿಳಿಸಿದ್ರು. ಯಾಕೆ ಇಷ್ಟು ಜನಕ್ಕೆ ಮಾತ್ರ ಹಾಕಿದ್ದಾರೆ ಅಂದರೆ ಕರೆಕ್ಟಾಗಿ ಹೋಗುತ್ತಾ ಇಲ್ವಾ, ಏನಾದರೂ ಟೆಕ್ನಿಕಲ್ ಇಶ್ಯೂಸ್ ಆಗುತ್ತಾ, ನೆಟ್ವರ್ಕ್ ಏನಾದರೂ ಇಶ್ಯೂಸ್ ಆಗುತ್ತಾ ಅಂತ ಹೇಳ್ಬಿಟ್ಟು ಟ್ರಯಲ್ ನೋಡೋದಕ್ಕೋಸ್ಕರ ನಾವು ಇಷ್ಟು ಜನರಿಗೆ ಹಾಕಿದ್ದೀವಿ. ಎಲ್ಲರ ಖಾತೆಗಳು ಕೂಡ ಇನ್ನು 3-4 ದಿನದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮೊನ್ನೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಾಗೆ ಈ ತಿಂಗಳು 30ನೇ ತಾರೀಕಷ್ಟರಲ್ಲಿ ಖಂಡಿತವಾಗ್ಲೂ ಎಲ್ಲರಿಗೂ ಕೂಡ ಹಣ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ. ಆಲ್ಮೋಸ್ಟ್ ಇವರು ಬಿಡುಗಡೆ ಆಗಿದೆ ಅಂತ ಹೇಳಿ 10 ದಿನ ಮೇಲೆ ಆಗಕ್ಕೆ ಬಂತು. ಇಷ್ಟು ದಿನ ಬೇಕಾಗಿರಲಿಲ್ಲ. ಬಿಡುಗಡೆ ಆಗಿದ್ರೆ ಎಲ್ಲರ ಖಾತೆಗಳಿಗೂ ಕೂಡ ಹಣ ಜಮಾ ಆಗೋದಕ್ಕೆ. ನಿಜವಾಗ್ಲೂ ಹಣ ರಿಲೀಸ್ ಮಾಡಿದಾರಾ ಇಲ್ವಾ, ಸರ್ಕಾರದ ಬಳಿ ಹಣ ಇದೆಯೋ ಇಲ್ವೋ ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಮೀಡಿಯಾದವರು ಕೂಡ ಒಂದಿಷ್ಟು ಫಲಾನುಭವಿಗಳ ಹತ್ರ ಹೋಗಿ ಕೇಳಬೇಕು, ಅವರು ಜನಗಳು ಬೈಬೇಕು ಸರ್ಕಾರಕ್ಕೆ, ಆವಾಗ ಸರ್ಕಾರ ಬೇಗ ಹಾಕೋದು. ಹೀಗೆ ಆಗ್ತಾ ಬರ್ತಾ ಇದೆ. ಆಲ್ಮೋಸ್ಟ್ ಒಂದು 3-4 ಕಂತಿಂದನೂ ಕೂಡ ಇದೇ ರೀತಿಯಾಗಿ ಆಗ್ತಾ ಇದೆ. ಕಂಟಿನ್ಯೂಸ್ ಆಗಿ 3 ತಿಂಗಳು 4 ತಿಂಗಳು ಹಣನೇ ಕೊಡೋದಿಲ್ಲ. ಆಮೇಲೆ ಜನಗಳೆಲ್ಲ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಆವಾಗ ಸಡನ್ನಾಗಿ 1 ತಿಂಗಳದು 2 ತಿಂಗಳದು ಹಾಕ್ಬಿಡ್ತಾರೆ, ಮತ್ತೆ 3 ತಿಂಗಳು ಕಂಟಿನ್ಯೂಸ್ ಹಣನೇ ಬರಲ್ಲ. ಸೊ ಇದೇ ರೀತಿಯಾಗಿ ಆಗ್ತಾ ಇದೆ. ಇವಾಗ ಹಣ ಮಾತ್ರ ರಿಲೀಸ್ ಮಾಡಿದ್ದೀವಿ ಅಂತ ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದು ಯಾವಾಗಿಂದ ಜಮಾ ಆಗುತ್ತೋ ಹೇಳೋದಕ್ಕೆ ಆಗಲ್ಲ. ಇವತ್ತೇನಾದರೂ ಆಗುತ್ತಾ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡಿದರು, ಅದು ಕೂಡ ಹೇಳೋದಕ್ಕಾಗಲ್ಲ ಇವತ್ತು ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. 3-4 ದಿನದಷ್ಟರಲ್ಲಿ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಹುಶಃ ಈ ತಿಂಗಳಲ್ಲಿ ಬಂದರೆ ಬರ್ಬೋದು, ಬರಲಿಲ್ಲ ಅಂದರೆ ಇನ್ ಕೇಸ್ ಮುಂದಿನ ತಿಂಗಳು ಮೊದಲನೇ ವಾರ ಎರಡನೇ ವಾರದಷ್ಟರಲ್ಲಿ ರಿಲೀಸ್ ಆಗ್ಬೋದು, ಅಥವಾ 30ನೇ ತಾರೀಕು ಬಿಡುಗಡೆ ಆಗೋ ಚಾನ್ಸಸ್ ಇದೆ. ಕೊನೆ ದಿನ ಆಗಿರೋದ್ರಿಂದ ಮೇ ಬಿ ಅವತ್ತಿನ ದಿನ ಬಿಡುಗಡೆ ಆದರೂ ಕೂಡ ಆಗ್ಬೋದು, ಹೇಳೋಕ್ಕಾಗಲ್ಲ. ಪಾಪ ತುಂಬಾ ವೇಟ್ ಮಾಡ್ತಾ ಇದ್ದಾರೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಇನ್ನೂ ಬರಲಿಲ್ವಲ್ಲ. ಇವಾಗ 1000 ಜನಕ್ಕೇನೋ ಹಾಕಿದ್ದೀವಿ ಅಂತ, ಅಂದರೆ 1% ಫಲಾನುಭವಿಗಳಿಗೆ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರಲ್ವ ಟ್ರಯಲ್ ನೋಡೋದಕ್ಕೋಸ್ಕರ. ಈ ಒಂದು ಕಂತಿಂದ 18 ಕಂತವರೆಗೂ ಹಣನ ಬಿಡುಗಡೆ ಮಾಡಿದರು. ಅವಾಗ ಯಾಕೆ ಟ್ರಯಲ್ ನೋಡಲಿಲ್ಲ, ಅವಾಗ ಯಾಕೆ ಸ್ಟಾರ್ಟಿಂಗ್ ಇಷ್ಟು ಜನಕ್ಕೆ ಏನು ಬಿಡುಗಡೆ ಮಾಡಾಮೇಲೆ ಎಲ್ಲರಿಗೂ ಕೂಡ ಬಿಡುಗಡೆ ಮಾಡಲಿಲ್ಲ? ಆವಾಗೆಲ್ಲ ಕರೆಕ್ಟಾಗೇ ಬರ್ತಾಯಿತ್ತು. ಬಟ್ ಈಗ ಮಾತ್ರ ಹಣ ಹೋಗುತ್ತೋ ಇಲ್ವೋ ಚೆಕ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಿಜವಾಗ್ಲೂ ಈ ರೀತಿ ಮಾಡ್ತಾಯಿದ್ರೆ ಬಹುಶಃ ಅವರಲ್ಲಿ ಸರ್ಕಾರದ ಬಳಿ ಹಣ ಇಲ್ವೇನೋ ಅಂತ ಅನಿಸುತ್ತೆ. ರೀಸೆಂಟಾಗೂ ಕೂಡ ಬಜೆಟ್ ಮಂಡನೆ ಮಾಡಿದರು. ಬಜೆಟ್ ಮಂಡನೆಯಲ್ಲೂ ಕೂಡ ಈ ಗೃಹಲಕ್ಷ್ಮಿ ಹಣಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಎಷ್ಟೋ ಸಾವಿರ ಕೋಟಿ ಹಣನೂ ಕೂಡ ತೆಗೆದಿಟ್ರು. ಆ ತೆಗೆದಿಟ್ಟಿದ್ಮೇಲೆ ಹಣ ನಿಜವಾಗ್ಲೂ ಇದ್ದೇ ಇರುತ್ತೆ, ಬಿಡುಗಡೆ ಮಾಡಬೇಕು. ಮತ್ತು ಇದು ಒಂದಾದರೆ ಆಲ್ರೆಡಿ 19ನೇ ಕಂತಿನ ಹಣನೂ ಕೂಡ 18ನೇ ಕಂತಿನ ಹಣ ಜೊತೆಗೇ ನಮಗೆ ಒಟ್ಟಿಗೆ ನಮ್ಮ ಇಲಾಖೆಗೆ ಬಿಡುಗಡೆ ಮಾಡಿದ್ದಾರೆ 5,000 ಕೋಟಿನ. ಅದರಲ್ಲಿ 18ನೇ ಕಂತಿನ ಹಣನ ರಿಲೀಸ್ ಮಾಡಿದ್ದೀವಿ, 19ನೇ ಕಂತಿನ ಹಣನೂ ಕೂಡ ಅತಿ ಶೀಘ್ರದಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ಅಪ್ಡೇಟ್ ಕೊಟ್ಟು ಒಂದು ತಿಂಗಳಾಗೋದಕ್ಕೆ ಬರ್ತಾಯಿದ್ರೆ, ಬಟ್ ಹಣ ಮಾತ್ರ ಯಾರ ಖಾತೆಗೂ ಕೂಡ ಜಮಾ ಆಗ್ತಾಯಿಲ್ಲ. ಖಂಡಿತವಾಗ್ಲೂ ಹಣ ರಿಲೀಸ್ ಮಾಡಿದಾರೋ ಇಲ್ವೋ, ಹಣ ಈ ತಿಂಗಳು ಬರುತ್ತೋ ಇಲ್ವೋ ಇಲ್ಲಿ 100% ಹೇಳೋಕ್ಕಾಗಲ್ಲ. ಕೇಳ್ದಂಗೆ ಮಾತ್ರ ಹಣ ಆಲ್ರೆಡಿ ಬಿಡುಗಡೆ ಮಾಡಿದ್ದೀವಿ, ಬರುತ್ತೆ, ಇನ್ನೊಂದು 3-4 ದಿನದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಪಾಪ ತುಂಬಾ ವೆಯ್ಟ್ ಮಾಡ್ತಾ ಇದ್ದಾರೆ. ನೋಡೋಣ ಇವತ್ತು ಸಂಜೆ ಅಷ್ಟರಲ್ಲಿ ಏನಾದರೂ ಬರುತ್ತಾ ಅಂತ ಹೇಳ್ಬಿಟ್ಟು. ಬಹುಶಃ ಇವತ್ತು, ನಾಳೆ, ನಾಡಿದ್ದು 3 ದಿನದಲ್ಲಿ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಇನ್ ಕೇಸ್ ಬರಲಿಲ್ಲ ಅಂತಂದರೆ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಅಥವಾ ಎರಡನೇ ವಾರದಲ್ಲಂತೂ ಬರುತ್ತೆ. ಎಗೇನ್ ಇವರು ಈ ತಿಂಗಳು ಕೂಡ ಹಣ ಕೊಡಲಿಲ್ಲ ಅಂದರೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಮತ್ತು 3 ತಿಂಗಳ ಹಣ ಪೆಂಡಿಂಗ್ ಆಗುತ್ತೆ. ಮತ್ತು 3 ತಿಂಗ್ಳದ್ದು ಯಾವಾಗ ಕೊಡ್ತಾರೋ ಏನೋ. ಈಗ ಇದೇ ರೀತಿಯಾಗಿ ಆಗ್ತಾಯಿದೆ, 3 ತಿಂಗ್ಳಿಗೆ ಒಂದು ಸರಿ ಒಂದು ಕಂತು 2 ಕಂತು ಕೊಡ್ತಾಯಿದ್ದಾರೆ. ಇವರು ಪ್ರತಿ ತಿಂಗಳು ಹಾಕ್ತೀವಿ ಅಂತೇಳಿ ಎಲೆಕ್ಷನ್ಗೂ ಮುಂಚೆ ಹೇಳಿ ಓಟನ್ನ ಹಾಕಿಸ್ಕೊಂಡ್ರು. ಬಟ್ ಆದರೆ ಇವಾಗ ಮಾತ್ರ ಪ್ರತಿ ತಿಂಗಳು ಕೊಡ್ತಾಯಿಲ್ಲ, 2 ತಿಂಗ್ಳಿಗೆ ಒಂದು ಸರಿನೋ, 3 ತಿಂಗ್ಳಿಗೆ ಒಂದು ಸರಿನೋ, 4 ತಿಂಗ್ಳಿಗೆ ಒಂದು ಸರಿನೋ, ಸೊ ಈ ರೀತಿ ಕೊಡ್ತಾಯಿದ್ದಾರೆ. ಫಲಾನುಭವಿಗಳು ಅದನ್ನೇ ಕೇಳ್ತಾ ಇರುವಂಥದ್ದು. ಇವರು ಫಸ್ಟೇ ಹೇಳಬೇಕಾಗಿತ್ತು 3 ತಿಂಗ್ಳಿಗೆ 4 ತಿಂಗ್ಳಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಆವಾಗ ತಿಂಗಳ ತಿಂಗಳ ಕೊಡ್ತೀವಿ ಅಂದರು, ಇವಾಗ ಮಾತ್ರ 3 ತಿಂಗಳಾದರೂ ಇಲ್ಲ, 4 ತಿಂಗಳಾದರೂ ಇಲ್ಲ, ಯಾವಾಗ ಕೊಡ್ತಾರೆ ಯಾವಾಗ ಕೊಡ್ತಾರೆ ತಿಳಿಸಿ, ಇನ್ನು ನಮ್ಮ ಜಿಲ್ಲೆಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಎಲ್ಲರಿಗೂ ಬರುತ್ತೆ, ವೆಯ್ಟ್ ಮಾಡಿ. ನಮಗಿರುವಂಥದ್ದು ಒಂದೇ ಏನಂದರೆ ಪೇಷನ್ಸು, ಪೇಷನ್ಸಿಂದ ಕಾಯಬೇಕಷ್ಟೇ. ಸರ್ಕಾರನೂ ಕೂಡ ಇಷ್ಟೊಂದು ಪೇಷನ್ಸ್ನ ಚೆಕ್ ಮಾಡಬಾರ್ದು ಫಲಾನುಭವಿಗಳದ್ದು. ಅವ್ರು ಹೇಳ್ದಂಗೆ ಆದಷ್ಟು ಬೇಗ ಹಾಕಿದರೆ ಫಲಾನುಭವಿಗಳಿಗೂ ಕೂಡ ಖುಷಿ ಆಗುತ್ತೆ. ನೋಡೋಣ, ಇನ್ ಕೇಸ್ ಏನಾದರೂ ಲೇಟೆಸ್ಟಾಗಿ ಮತ್ತೆ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇವತ್ತು ಬಹುಶಃ ಬಿಡುಗಡೆ ಆಗೋ ಚಾನ್ಸಸ್ಸು ಇದೆ, ನೋಡೋಣ, ಸಂಜೆವರೆಗೂ ವೆಯ್ಟ್ ಮಾಡೋಣ. ಇದಾಗಿತ್ತು ಇವತ್ತಿನ ಮಾಹಿತಿ. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.